वक्रतुण्ड महाकाय सूर्यकोटि समप्रभ। निर्विघ्नं कुरु मे देव सर्वकार्येषु सर्वदा।
ನಮಸ್ಕಾರ ಗೌಡ್ರ, ಯಾನ್ ದೂರ ಬಂದ್ ಕೂತೀರಿ ಒಬ್ರ?
ನಮಸ್ಕಾರ. ವಿಡಿಯೋ ನೋಡತ್ತೀನಿ, ಗೆಟ್ ಟುಗೆದರ್ ಫಂಕ್ಷನ್ ಮಾಡೋದಂತ ವಿಡಿಯೋ ನೋಡತ್ತೀನಿ.
ಗೆಟ್ ಟುಗೆದರ್ ಏನ್ ಮಾಡ್ತೀರಿ ಬಿಡ್ರಿ, ಅದನ್ನೇನ್ ಮಾಡ್ತೀರಿ ಬಿಡ್ರಿ.
ಏ ನಾವು ಮಾಡೋಣ್ರಿ, ಎಲ್ಲಾ ದೋಸ್ತರೆಲ್ಲ ಕೂಡ್ಸುಣ್ರಿ.
ಕೆಲಸದ ಭಾವನೆ ನಿಮಗೆ ಯಾನ ಮಾಡೋ ಕೆಲಸಗಳ ಸಿಕ್ಕಾಪಟ್ಟಿ ಬಿಟ್ಟಿದಾವು, ಮತ್ತೆ ಇದನ್ನೇನ್ ಮಾಡೋದ್ರಿ?
ಏ ಏ ಹಂಗಲ್ರಿ, ಎಲ್ಲಾರು ಕೂಡಿದಾರು.
ಯಾವ ಹುಡುಗ
20 ವರ್ಷ ಆಯ್ತು ನಾವು ಇದನ್ನ ಮಾಡಿ, ನಾವು ಒಂದ್ ಮಾಡೋಣ್ಲಕ್ರಿ.
ಅಲ್ರಿ ಗೌಡ್ರ, ಈಗ ದೋಣ್ಸಿ ಹುಡುಗರ ಯಾರ ಜೋಡಿ ಯಾರು ಬರೋರ, ಯಾರ ಜೋಡಿ ಯಾರು ಕಾಂಟ್ಯಾಕ್ಟ್ ಅದಾರ, ಈಗ ಯಾರ ಜೋಡಿ ಯಾರು ಕಾಂಟ್ಯಾಕ್ಟ್ ಇಲ್ಲ.
ಹಾ.
ಎಷ್ಟ್ ಒಂದ್ 10-15 ಹುಡುಗರು ಅಷ್ಟೇ ನಮ್ಮ ಕಾಂಟ್ಯಾಕ್ಟ್ ರೀ.
ಏ ಇಲ್ರಿ, ಎಲ್ಲಾರ್ದು ನಂಬರ್ ಅದ ತೆಗಿನ್ರಿ. ಮತ್ ನಾವು ಒಮ್ಮೆ ಮತ್ತೊಮ್ಮೆ ಎಲ್ಲಾರು ಕೂಡುಣ್ರಿ. ಎಲ್ಲಾರು ಕೂಡಿ ಒಮ್ಮೆ ಆ ದಿನಗಳನ್ನ ಮತ್ತೊಮ್ಮೆ ನಾವು ಎಲ್ಲಾರು ಕೂಡಿ ಎಂಜಾಯ್ ಮಾಡೋಣ್ರಲ್ಲ, ಕೂಡಿ ಮಾಡೋಣ್ರಿ.
ಅಲ್ಲ,
ನಂಬರ್ ತೆಗಿನ್ರಿ, ನಾನು ಕಡೆದಾವ ನಂಬರ್. ನೀವು ಒಂದ್ ಸ್ವಲ್ಪ ಇದನ್ ಮಾಡ್ರಿ, ಎಲ್ಲಾರು ಕೂಡಿ ನಂಬರ್ ಇದನ್ ಮಾಡೋಣ್ರಿ, ತೆಗಿನ್ರಿ, ಮಾಡೋಣ್ರಿ.
ಅದಕ್ಕೆಲ್ಲ ದುಡ್ಡು ಗಿಡ್ಡು ಭಾಳ ಬೇಕಾಗತ್ರಿ. ನೋಡ್ರಿ ಹೆಂಗ್ ವ್ಯವಸ್ಥೆ ಮಾಡ್ತೀರಿ ಅದನ್ನೆಲ್ಲ.
ಏ ಮಾಡೋಣ್ರಿ, ದುಡ್ಡು ಗಿಡ್ಡು ವ್ಯವಸ್ಥೆ ಏನೈತಿ ಮಾಡೋಣ್ರಿ. ಎಲ್ಲಾರು ಕೂಡುನು, ಮತ್ತ ವ್ಯವಸ್ಥೆ ಮಾಡಿ ಆಂಡ್ರ ಮಾಡಿ ನಾವು ಲೋಕಲ್ ಇದ್ದವ್ರೆಲ್ಲ ಕೂಡುಣ್ರಿ. ಮತ್ತ ಈ ದೋಸ್ತರುಗಳು ಆ ಕಡೆ ಈ ಕಡೆ ಅದಾರ, ಅವ್ರಿಗೂ ಒಂದ್ ಇಂಟಿಮೇಷನ್ ಮಾಡೋನು. ಎಲ್ಲಾರು ಕೂಡಿ ಮಾಡೋಣಲ್ಲ, ಏನಾಗುದೈತೆ. ನೀವು ಒಂದ್ ಸ್ವಲ್ಪ ಇದನ್ ಮಾಡ್ರಿ, ನಾವು ಮಾಡ್ತೇವೆ. ಎಲ್ಲಾ ದೋಸ್ತುಗಳು ಹೇಳುನು ಮಾಡುನು, ಒಮ್ಮೆ ನಾವು ಎಲ್ಲಾರು ಕೂಡಿ ಮಾಡೋಣ್ರಿ ಹಿಂಗ.
ನೋಡ್ರ, ಒಂದ್ ತಿಂಗಳ ದೀಡ್ ತಿಂಗಳಿಂದ ರೆಡಿ ಆಗ್ಬೇಕ್ರದ.
ಏ ಮಾಡೋಣ್ಗಪ್ರಿ ಶೆಟ್ರ, ಮಾಡೋಣ್ರಿ. ಒಟ್ಟು ಏನ್ರ ಮಾಡಿ ಮಾಡೋನು. ನಾವು ಒಮ್ಮೆ ಎಲ್ಲಾರು ಕೂಡುಣ್ರಿ. ಭಾಳ ದಿವಸ ಆಯ್ತು ಕೂಡಿ, ಒಂದ್ 20 ವರ್ಷ ಆಯ್ತು. ಮತ್ತ ಮಾಡೋಣ್ರಿ.
ನೋಡ್ರಿ ಹೆಂಗ್ ವಿಚಾರ ಮಾಡ್ತಾರ ನೋಡ್ರಿ, ಎಲ್ಲಾರು ಮಾಡೋದ ನೋಡ್ಕೋರಿ ನೀವು.
ಹಾ,
ಯಾಕಂದ್ರೆ ಎಲ್ಲಾರು ಅವ್ರವ್ರ ಕೆಲಸ ಒಳಗೆ ಬಿಜಿ ಇರೋರ.
ವಿಚಾರ ಏನಿಲ್ಲ, ಎಲ್ಲಾರು ಕೆಲಸ ಎಲ್ಲಾ ಬಿಜಿ ಇದಾವ್ರೆ, ಎಲ್ಲಾರು ಬಿಜಿನ ಅದಾರ್ರಿ. ಆದ್ರ ಈ ಬಿಜಿ ಇದ್ದಿದ್ರೋಗ ಎಲ್ಲಾರು ಕೂಡಿ ಒಂದ್ ಜರ ಮಾಡಿ ಮಾಡೋಣ್ರಿ. ಎಲ್ಲಾರು ಕೂಡಿ ಕೋರ್ಯಾಗ ಅವ್ರಿಗೆ ಅಮರ್ಸಿಂದಿ ಇಲ್ಲೆಲ್ಲ ಲೋಕಲ್ದಾರು ಕೋರ್ಯಾಗ ನೀವು ಒಂದ್ ಫೋನ್ ಹಚ್ರಿ, ನಾವು ಎಲ್ಲಾ ದೋಸ್ತಗಳಿಗೆ ಫೋನ್ ಹಚ್ತೇವು. ಫೋನ್ ಹಚ್ಚಿ ಮಾತಾಡಿ ಮಾಡೋಣ್ರಿ. ಒಂದ್ ಚಲೋ ಆಗ್ಲಿ. 20 ವರ್ಷ ಆಯ್ತು ನಮಗೂ ದೋಸ್ತರು ಎಲ್ಲೆಲ್ಲಿ ದೂರ ದೂರ ಅದಾರು, ಅವ್ರನ್ನೆಲ್ಲ ಕರ್ಸುನು ಮಾಡೋಣ್ಲ. ನೀವು ನಿಮ್ ಕಡೆ ಇದ್ದಾಟ ನಂಬರ ನೀವು ಫೋನ್ ಹಚ್ರಿ, ನಮ್ ಕಡೆ ಇದ್ದಾಟ ನಾವು ಹಚ್ತೇವ. ಎಲ್ಲಾರು ಕೂಡಿ ಅವ್ರ ಒಂದ್ ಐದೈದು ಮಂದಿನ ಇದನ್ನ ಮಾಡಿ ಕೊಟ್ರುನು ನಮಗ ಹೆಲ್ಪ್ ಆಕತಿ.
ನೋಡ್ರಿ, ಶ್ರಮ ಭಾಳ ಪಡ್ಬೇಕು ಅದಕ್ಕ.
ಮಾಡೋಣ್ರಿ, ಎಲ್ಲಾ ದೋಸ್ತಗಳು ಕರ್ಕೊಂಡ್ ಎಲ್ಲಾರು ಕೂಡುಣ್ರಿ. ಮತ್ತ
ಹುಡುಗ್ಯಾರದು ಯಾರ ಜೋಡಿ ಯಾರು ಕಾಂಟ್ಯಾಕ್ಟ್ ಇಲ್ಲ ಹುಡುಗ್ಯಾರ ಈಗ.
ಹುಡುಗಿಯರ್ ಇಲ್ಲಾಂದ್ರೆ ಹುಡುಗಿಯರು ಒಬ್ರು ನಮ್ಮಲ್ಲಿ ಲೋಕಲ್ ಇದ್ದವ್ರನ್ನ ಒಬ್ರನ್ನ ಯಾರನ್ರ ಇದನ್ನ ಮಾಡ್ಕೊಂಡ್ರೆ, ಆಮೇಲೆ ಹೆಸರು ಒಬ್ರು ಯಾರ ಲೋಕಲ್ ಇದ್ದವ್ರನ್ನ ತಗೊಂಡ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ ಒಬ್ರಿಗೆ ಅವ್ರಿಗೆ ಒಂದ್ ಐದೈದು ಜನ ಇದನ್ನ ಮಾಡಕ್ ಹೇಳೋಣ್ರಿ. ಐದೈದು ಜನ ಕೂಡ್ಸಿರ್ನು ಆಕೈತ್ರಿ, ಫಂಕ್ಷನ್ ಚಲೋ ಆಕೈತಿ. ಒಂದ್ ಮಾಡೋನು ನಮ್ಮ ಊರಾಗ ಒಮ್ಮೆ ಎಲ್ಲಾರು ಇದನ್ನ ಮಾಡಿದ್ದೈತಿ, ಒಂದ್ ಗೊತ್ತಾಗ್ಬೇಕು.
ಯಾಕಂದ್ರೆ
ಒಂದ್ ಮಾಡಿ ನೋಡ್ಕೊ ಇದನ್ ಮಾಡೋಣ್ರಿ.
ಮಾಮ.
ಏನ್ ಗದ್ದಲ ಇಡ್ಸ್ಯಾರಲ್ಲ ಇಬ್ರು, ಏನ್ ಮಾತಾಡ್ಕತ್ತಾರ?
ಗೌಡ್ರ ಗದ್ಲ ಇರ್ತಾರಲ್ಲ, ಗೌಡ್ರ ಶೆಟ್ರ ಏನೇನ್ರಿ? ಗೌಡ್ರ ನಮಸ್ಕಾರ.
ಮತ್ತೇನ್ರಿ?
ಈಗ ಬರ್ರಿ
ಏನ್ರಿ?
ಬರೋದ ಶೆಟ್ರ್ ಗದ್ಲ ಏನ್ ಇಡ್ಸಿರ್ಲ ನೀವ?
ಬರ್ರಿ. ಯಾನ್ ವಿಡಿಯೋದಾಗ ಗೆಟ್ ಟುಗೆದರ್ ಫಂಕ್ಷನ್ ಮಾಡಬೇಕಂತೇಳಿ ಶೆಟ್ರ್ ಹೇಳತ್ತನು. ಶೆಟ್ರ್ ಏನ ಬ್ಯಾಡ ಹಂಗೆ ಅನ್ಕೋತ ಕೂತಿದಾರ. ಒಂದ್ ಜರ ಹೇಳ್ರಿ, ನೀವರೇ ಹೇಳ್ರಿ ಅವ್ರಿಗೆ ಜರ.
ಏ ಶೆಟ್ರ ಮಾಡೋಣ್ರಲ್ಲ.
ಏನ್ರಿ ಸರ್ ಶೆಟ್ರ್, ನೀವು ಹೂ ಅಂದ್ರ ಮಾಡೋಣ್ರಿ.
ಗೌಡ್ರ ಕೂತ್ ಅವಾಗಿಂದ ತಿಳಿ ತಿನ್ನತ್ತಾರ, ನೀವು ಬಂದ್ರಿ ಮತ್ತ.
ಏ ಮಾಡೋಣ್ರಿ, ಮತ್ತೆಲ್ಲ ತಲಿ ತಿನ್ನಾಗ.
ಅಲ್ರಿ, ಇದೊಂದು ವಿಶೇಷ ಐತಿ, ಈಗೆಲ್ಲ ಟ್ರೆಂಡ್ ಆಗೈತಿ ಈಗ.
ಇಲ್ರಿ, ನೋಡ್ರಿ ಹುಡುಗರ ಹೆಂಗ ತಯಾರಾಗಿದಾರು, ಅವ್ರ ಶರ್ಟ ಮ್ಯಾಗ ಪೇಟ ಹೆಂಗ್ ಹಾಕೊಂಡಾರ ನೋಡ್ರಿ. ಎಲ್ಲಾರು ಒಂದ್ ಊರಾಗ ಒಂದ್ ನಾವು ಚಂದ ಹಿಂಗ್ ಮಾಡೋಣ್ರಲ್ಲ. ಹಿಂಗ್ ನೋಡ್ರಿ ವಿಡಿಯೋ ಎಲ್ಲ ಹೆಂಗ್ ಮಾಡಿದಾರ.
ಶೆಟ್ರ ಮಾಡೋಣ್ರಲ್ಲಪ್ರಿ.
ಎಲ್ಲಾರ್ದು ನೋಡತ್ತವ, ಮತ್ ನಮ್ಮದೊಂದ್ ಬರ್ಲ.
ನಮ್ ಊರಾಗ ಒಂದ್ ಧೂಳ ಎಬ್ಸಕ್ ಮಾಡಿದಾರಂತ.
ಏ ಎಬ್ಸುಣ್ರಿ, ಒಮ್ಮೆ ಎಲ್ಲಾರು ಕೂಡಿ ಎಬ್ಸುಣ್ರಿ, ಒಬ್ರ ಅಲ್ರಿ.
ಏ ಮಾಡೋಣ್ರಿ ಮಾಡೋಣ್ರಿ.
ಏ ನಮ್ಮ ಊರಾಗ ಒಂದ್ ಮಾಡ್ರಿ ಎಲ್ಲಾರು ಕಿತ್ತನು ನೋಡಿ ಎಲ್ಲಾರು ಏನ್ ಮಾಡ್ರಪ್ಪ ನಾಬೇಕ್ ಹಂಗ್ ಮಾಡೋದೈತಂದ್ರ ಅದಕ್ಕ ಒಂದ್ ಮಾಡೋಣ್ರಿ ಶೆಟ್ರ.
ವಿಚಾರ ಮಾಡ್ಕೋರಿ ನೀವ್ ಎಲ್ಲಾರು ನೋಡ್ನು ಅಂತ.
ಏ ವಿಚಾರ ಮಾಡಕೇನ್ರಿ, ಮಾಡೇ ಬಿಡೋಣ್ರಲ್ಲ.
ಏ ವಿಚಾರ ಇಲ್ಲ, ಎಲ್ಲಾರು ನೀವೆಲ್ಲ ಸಪೋರ್ಟ್ ಮಾಡ್ರ ಸಕ್ಸಸ್ ಆಗ್ತೈತಿ ಅದ.
ಸಪೋರ್ಟ್ ಇಲ್ರಿ, ಇದು ಬಾಳ ಶ್ರಮ ಐತಿ ಅದಕ್ಕ. ನೀವ್ ಬರೀ ಮಾತಾಡೋದಲ್ಲ ಅದಕ್ಕ, ಮಾತಾಡಿ ಎಲ್ಲಾರು ಮನ್ಯಾಗ ಕುಂಡ್ರವ್ರ
ವಯಸ್ಸುನಲ್ಲ, ಎಲ್ಲಾರು ಕೂಡ ವಯಸ್ಸುನ್ರಿ.
ಏ ಮನ್ಯಾ ಏ ಇಲ್ಲ ಇಲ್ಲ ಮನ್ಯಾಗ ಅಲ್ರಿ ಶೆಟ್ರ, ಎಲ್ಲಾರು ಕೂಡುನ್ರಿ.
ಓಡಾಡೋದ್ರ ಅದಕ್ಕ. ಹಾ,
ಎಲ್ಲಾರು ಕೂಡ್ರ ಹನಿ ಹನಿ ಕೂಡ್ರ ಹಳ್ಳ ತಂತಾರಲ್ಲ, ಹಂಗ ಎಲ್ಲಾರು ಕೂಡಿ ಒಂದ್ ಐದೈದ್ ಮಂದಿನ ನಾವು ಎಲ್ಲಾರು ಇದನ್ ಮಾಡ್ಕೊಂಡ ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಂಡ್ರ ಎಲ್ಲಾ ಅದೈತಿ ಅಗದಿ
ಟೀಮ್ ಮಾಡ್ಕೊಂಡ್ರಲ್ಲ.
ಹೆಂಗಮ್ರಿ
ಏ ನಡೀತಿಲ್ಲ ಮತ್ತೆ
ಭಾರಿ ಆಕೈತಿ.
ನಡೀತಿ ಹೆಂಗ್ರಿ?
ಮಾಡೋಣ್ರಲ್ಲ ಅವನು.
ಶೆಟ್ರ, ಈಗ ಟೆಕ್ನಾಲಜಿ ಬಾಳ ಮುಂದುವರ್ದೈತ್ರಿ. ಎಲ್ಲಾ ಫೋನ್ ನಂಬರ್ ಎಲ್ಲಾ ಈಗ ಎಲ್ಲಾರು ಉಪಯೋಗ ಮಾಡ್ತಾರ್ರಿ ಫೋನ್.
ಟೆಕ್ನಾಲಜಿ ಮುಂದ್ ಉಡೈತಿ, ನಮ್ ಹುಡುಗರ
ಹಾ,
ನಮ್ಮ ಮಂದಿ ಹಿಂದನ,
ಮೈಂಡ್ ಅಲ್ಲದವನ.
ಏನ್ ನಾವು ಅವ್ರ ಮುಂದ್ ತಗೊಂಬರ್ರಲ್ಲ, ಮುಂದ್ ತಗೊಂಬರ್ರ
ನಮ್ಮ ಹುಡುಗರು ಇನ್ನ ಹಿಂದದಾರ.
ಟೆಕ್ನಾಲಜಿ ಅವ್ರ ಅಷ್ಟು ಸ್ಪೀಡ್ ಅದಾರ ಕರೆ, ನಮ್ಕಿಂತ ಸ್ಪೀಡ್ ಮುಂದ್ ಹೋಗ್ಯಾರ ಅವ್ರೆಲ್ಲ ಹುಡುಗರ.
ಅವ್ರ.
ಹಾ,
ಏ ಟೆಕ್ನಾಲಜಿಗಿಂತ ಸ್ಪೀಡ್ ಅದಾರಲ್ಲ.
ಇಲ್ಲ, ಈಗೇನ್ ನಂಬರ್ ಎಲ್ಲ ಕಲೆಕ್ಟ್ ಮಾಡೋದೇನ್ ಸಮಸ್ಯೆ ಆಗಂಗಿಲ್ಲ.
ಈಗ ಚಲೋ ಆಗೈತ್ರಿ.
ಜರ ಪ್ರಯತ್ನ ಹಾಕ್ಬೇಕು ಎಲ್ಲಾರು ಅಷ್ಟ.
ಒಬ್ರ ಯಾರಾದ್ರ ಲೇಡೀಸ್ನ ಒಬ್ರ ನಂಬರ ಹೆಸರು ತಗೋ, ಅವ್ರದ್ದು ಯಾರ್ದ ನಿಮಗ್ ಪರಿಚಯ ಐತೇನ? ಯಾರ್ದಾರ ಅದಾರ?
ನಮಗ ಇಲ್ಲಿ ಲೋಕಲ್ ಇದ್ದಾರ ಒಂದ್ ಇಬ್ರು ಮೂರ್ ಜನ ಪರಿಚಯ ಇದಾರು.
ಹಾ, ಅವ್ರ ಯಾರು ಪರಿಚಯ ಅದಾರೋ ಅವ್ರದ್ದು ಒಬ್ರ ನಂಬರ್ ತಗೋರಿ, ಅವ್ರ ಕಾಂಟ್ಯಾಕ್ಟ್ ಮಾಡ್ರಿ.
ಹಾ ಹಾ
ಆಮೇಲೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ತಗೊಂಡ ನಾವು ಹಿಂಗಿನ ಹಿಂಗ್ ಮಾಡಾರ್ದೇವು, ಒಂದ್ ಫಂಕ್ಷನ್ ಮಾಡೋಣ್ರಿ, ಒಂದ್ 20 ವರ್ಷ ಆಯ್ತು ನಾವು ಕಲಿತ, ಎಲ್ಲಾರು ಮತ್ತೊಮ್ಮೆ ಕೂಡುನ್ರಿ ಅತ್ ನೀವು ಹೇಳ್ರಿ.
ಹಾ ಆಯ್ತು
ಹೇಳಿ ಅವ್ರಿಗೆ ನಂಬರ್ ತಗೊಂಡ್ ಅವ್ರಿಗೂ ಹುಡುಗಿಯರ್ಗೆ ಯಾರ್ಯಾರು ಪರಿಚಯ ಆತಾರಲ್ಲ ಅವ್ರಿಗೆ ಇದನ್ ಮಾಡ್ಕೊಂಡ್ ನಂಬರ್ ಇನ್ನ ದೀಪಾವಳಿ ಹಬ್ಬಕ್ಕೆಲ್ಲ ಬರ್ತಿರ್.
ಶೆಟ್ರ
ಶೆಟ್ರ, ನೀವು ಶೆಟ್ರ ಗೌಡ್ರ ಏನ್ ಡಿಸಿಷನ್ ತಗೋತಾರಲ್ಲ ಅದಕ್ ನಮಗ್ ಓಕೆ ಐತಿ.
ಫೈನಲ್.
ಬಟ್ ನೀವು ಮಾಡೋನು ಅಂದ್ರ ಮಾಡೋನು, ಹೆಂಗ್ ಹೇಳ್ತಾರ ಹಂಗ.
ಹೆಂಗ್ರೇ ಶೆಟ್ರ
ಏನ್ ಮಾಡೋದ್ರ ಮಾಡೋದ್ರಿ. ಏ ಎಲ್ಲಾರು ಕೂಡಿ ನೋಡು.
ಮಾಡುದು ಅದ
ಈಗ ಹೆಂಗ್ ಮಾಡ್ರಿ, ಎಲ್ಲಾರು ಒಬ್ಬೊಬ್ರು ಸಾಲಿ ಜವಾಬ್ದಾರಿ ತಗೋರಿ. ಆಯ್ತ, ಈಗ ವಿವೇಕಾನಂದ ನೀವು ತಗೊಂಡ್ರ ಅಂದ್ರ ಅಜಿತ್ ನಗರ್ ನೀವು ತಗೋರಿ, ಗನಿಕುಡಿ ನಾ ತಗೋತೀನಿ, ನಂಜುಂಡಿ ಮಂದ್ರಿ ಇದ್ದವ ಕನ್ನಡ ಗಂಡು ಮಕ್ಕಳ ಸಾಲಿ ತಗೋತಾನು.
ನಂಜುಂಡಿ
ಹಿಂಗ ಎಲ್ಲಾರು ಎಲ್ಲಾ ಸಾಲಿ ತಗೊಂಡ್ರ ಎಲ್ಲಾರು ಕಲೆಕ್ಟ್ ಆಗ್ತೇವು ನಂಬರ್ಗಳ ಎಲ್ಲ.
ಈಗ ನಂಬರ್ಗಳು ಕಲೆಕ್ಟ್ ಆತಾವ ಶೆಟ್ರ. ನಾಳೆ ಏನ್ ಮಾಡೋಣ, 4 ಗಂಟೆಗೆ ಎಲ್ಲಾರು ಕಬಡ್ಡಿ ಗ್ರೌಂಡಕ್ಕ ಕರ್ಸುನು, ಮೀಟಿಂಗ್ ಮಾಡೋನು, ಎಲ್ಲಾರು ಒಬ್ಬೊಬ್ರು ಒಂದೊಂದ್ ಒಂದೊಂದು ಒಪ್ಸ್ಕೊನು, ಒಪ್ಸ್ಕೊಂಡ ಎಲ್ಲಾರು ಚಲೋದ ಹೆಂಗ್ ಮಾಡೋನು. ಇದಕ್ಕೆ ಹೆಂಗತ್ತಾರೆ?
ಮಾಡ್ನು ಮಾಡ್ನು ಅಂದ್ರ ಮಾಡ್ನು. ಸಂದೀಪ್ ಬಂದು ಕಾಲ್ ಮಾಡ್ತೀನಪ್ಪ ಅಂತ.
ಮಾಡ
ಮಾಡ್ರಿ, ಅವ್ರ ಏನ್ ಕೇಳ್ತಾರ ಕೇಳ್ರಿ ಅವ್ರನ್ನ.
ಕೇಳ ನೋಡು, ಕೊರಿಯನ್ರ ಕೇಳ.
ದೋಸ್ತ ಎಲ್ಲಿ ಡ್ಯೂಟಿ ಗೋಕಾಕ? ಆಯ್ತು, ಇವ್ರೇನು ಎಲ್ಲ ಗೆಟ್ ಟುಗೆದರ್ ಮಾಡೋಣ 10th batch.
ಅಲ್ಲೋ ಮಾಡೋದಲ್ಲ, ಅದನ್ನೆಲ್ಲ ಜವಾಬ್ದಾರಿಗಳು ಭಾಳ ಇರ್ತಾವ. ನಾ ಎಲ್ಲ ಹೇಳೇನಿ ಅವ್ರಿಗೆ. ಯಾಕಂದ್ರೆ ನೋಡಿದೇವು, ನಾವು ಸೆವೆಂತ್ ಮಾಡಿದೆವು, ನೋಡಿದೆವು ಏನೇನು ಜವಾಬ್ದಾರಿಗಳ, ಎಷ್ಟು ಓಡಾಡ್ಬೇಕು, ಏನು ಮಾಡ್ಬೇಕು, ಎಷ್ಟು ಶ್ರಮ ಪಡ್ಬೇಕು ಅನ್ನೋದು ಭಾಳ ಐತಿ.
ಏ ಇರ್ಲ್ರಿ, ನೀವು ಸೆವೆಂತ್ ಮಾಡಿದಿರಿ, ಇರ್ಲಿ.
ಯಾಕಂದ್ರೆ
ನಮ್ಮದು ಒಂದ್ ಜರ ಎಲ್ಲ ಟೆಂತ್ದವ್ರು ಒಂದು ಹೈಸ್ಕೂಲ್ದಾಗ ಮಾಡೋಣ, ಗ್ರ್ಯಾಂಡ್ ಮಾಡೋಣ್ರಿ. ಅದಕ್ಕೆ ಏ ಕೊರ್ಯಾ, ಒಟ್ ನೀ ಬರಬೇಕು. ನಮಸ್ಕಾರ. ನೀ ಒಟ್ಟ ಇದನ್ನ ಮಾಡ್ಬೇಕು, ಬರಬೇಕು. ಮಾಡೋದ ಫಂಕ್ಷನ್ ಗ್ರ್ಯಾಂಡ್ ಆಗೇ ಮಾಡೋದೈತಿ. ಮೀಟಿಂಗ್ ನಾವು ಮಾಡತ್ತೇವು ಇಲ್ಲಿ 4 ಗಂಟೆಗೆ ನಾಳೆ ಕಬಡ್ಡಿ ಗ್ರೌಂಡ್ದಾಗ ಬಾತೇವು. ಇಲ್ಲಿ ಲೋಕಲ್ ಇದ್ದವ್ರಿಗೆ ಎಲ್ಲಾರನು ಕರ್ಸೈತಿ. ಚೇತನಗ ಮತ್ತ ಬರ್ಮ ಮಾಜ್ರ್ಯಾಗ, ಮುಂದ ಭೂಷಣ್ಗ, ವಿಕ್ರಮ್ಗ, ಮತ್ತ ಯಾರು ಶೆಟ್ರ?
ವಿಕ್ರಮ್ಗ, ಮಹೇಂದ್ರ ದಂಡಪುರಿ,
ದಂಡಾಪುರಿಗೆಲ್ಲ ಹೇಳ್ರಲ್ಲ, ಈ
ಹಾ, ದಂಡಪುರ ಸಾವ್ಕಾರ ಹೇಳ್ರಿ,
ಭೂಷಣ್ ಬಕಾಜಿ,
ಲೋಕಲ್ ಇದ್ದವ್ರಿಗೆ ಒಟ್ಟ ಎಲ್ಲಾರ್ಗು ಹೇಳ್ಬಿಡ್ರಿ.
ಬಕ್ಕಾಜಾಗ ಹೇಳೋಣ, ಚೇತನ್ಗ ಎಲ್ಲಾರ್ಗ ಹೇಳ್ರು.
ಚೈತನ, ಮಾರ್ಯ,
ಹಾ, ನಮ್ಮ ಪಡ್ದ ಮಾರ್ಯ ನಾಗ್ಯಾದ ಅವ್ರಿಗೆಲ್ಲ ಕರಿನು, ಕರ್ದ
ಹಾ
ಪಾಟೀಲ್ ನಾಗ್ಯ
ಮಾಡೋಣ್ರಿ.
ಹಾ ಬರ್ತೀವಿ.
ಎಲ್ಲ.
ಕರ್ದ ನಾಳೆ ಒಟ್ಟು ಫಂಕ್ಷನ್ ಮಾಡೋಣ್ರಿ, ಒಟ್ಟು ಗ್ರ್ಯಾಂಡ್ ಮಾಡೋಣ್ರಿ. ನಾಳೆ 4 ಗಂಟೆಗೆ ಎಲ್ಲರಿಗೂ ಒಟ್ಟು ಮೀಟಿಂಗ್ ಕರ್ರಿ ಶೆಟ್ರ.
ಆಯ್ತು ಆಯ್ತು,
ಎಲ್ಲರಿಗೆ ನೀವು ಎಲ್ಲರಿಗೂ ಕರ್ರಿ.
ಹಾ
ಫುಲ್ ಸಪೋರ್ಟ್ ಅಲ್ಲ, ನೀ ಬರ್ಬೇಕಿಲ್ಲ. ನಾ ನೌಕರಿ ಮ್ಯಾಗದಾನತ್ತಂದ್ರ ನಡೆಯಂಗಿಲ್ಲ.
ಸಪೋರ್ಟ್ ಮಾಡಬೇಕು ನೀವು.
ಇಲ್ಲಿ ನಾವು ಎಲ್ಲಾರು ವರ್ಕ್ ಮಾಡೋರ್ದಾರು, ಎಲ್ಲಾರು ದಗದಾಗ ಬಿಜಿ ಅದಾರ. ಅದನ್ನೆಲ್ಲ ಬಿಟ್ಟು ನೀವು ಇಲ್ಲಿ ಬರ್ಬೇಕ. ಇಲ್ಲಿ ಬರ್ಬೇಕು, ಎಲ್ಲಾರು ಕೂಡಿ ಮುಂದೆ ನಿಂತು ಒಮ್ಮೆ ಗ್ರ್ಯಾಂಡ್ ಆಗಿ ಮಾಡೋನು. ಎಲ್ಲಾರು ಒಮ್ಮೆ 20 ವರ್ಷ ಆಯ್ತು ಕಲ್ತ, ಒಮ್ಮೆ ಕೂಡುನ್ರಿ ಎಲ್ಲಾರು ಕೂಡಿ. ಎಲ್ಲಾರು ನಾವು ಈಗ ನೋಡಾತಾರ ಮೊಬೈಲ್ದಾಗ ಎಲ್ಲಾರು ವಿಡಿಯೋಗಳು ಮಾಡಿ ಮಾಡಿ ಬಿಡಾತಾರ. ನಾವು ಒಮ್ಮೆ ಮಾಡೋಣಲಕ್ರು, ಭಾಳ ದಿವಸ ಆಯ್ತು ಕೂಡಿಲ್ಲ, ಒಮ್ಮೆ ಕೂಡುನ್ರಿ ಎಲ್ಲಾರು ಕೂಡಿ. ಹಂಗ್ರಿ ಶೆಟ್ರ?
ಮಾಡ್ಲಂದ್ ಮಾಡ್ನು ಬಿಡ್ರಿ ಎಲ್ಲಾರು ಕೂಡಿ.
ಹಾ, ನೀವು ಒಂದ್ ಜರ ಹೇಳಕ್ರೆ ಬರೇ ನೀವು ಅಲ್ಲೇ ಹಾಕೊಂಡ್ ಬೇಡ್ರಿ, ಕಾಲೇಜ್ ಅನ್ಬೇಡ್ರಿ, ಬರೇ ಒಂದ್ ಜರ ಫ್ರೀ ಆಗ್ರಿ.
ಏನಾಗ್ಬಿಡುತ್ತೆ?
ಕಾಲೇಜ್ ಒಂದ್ ಜರ ಬಿಡ್ರಿ, ನಾವು ಎಲ್ಲ ಇದನ್ ಮಾಡ್ತೇವೆ, ಒಂದ್ ಜರ ಮಾಡ್ಕೊಂಡ್ರಿ.
ಆಯ್ತಾಯ್ತು,
ಬರೇ ಬ್ಯಾಂಕ್ ಅನ್ಬೇಡ, ನೀವು ಸಾಲಿ ಅನ್ಬೇಡ್ರಿ.
ಏ ಇಲ್ಲ ಇಲ್ಲ, ಮಾಡೋಣ
ಮತ್ತ ಮಾಡ್ನು ಕೋರ್ಯಾನು ಅವನು ಎಲ್ಲ ಕರ್ಸುನು, ಎಲ್ಲಾರು ಬರ್ಲಿ, ಎಲ್ಲಾರು ನಮ್ಮ
ಎಲ್ಲಾರು ಎಲ್ಲಾರು ಮಾಡೋಣ ಅಂದ್ರೆ ಒಟ್ಟು ಮಾಡಿ ಮುಗಿದ್ ಬಿಡೋಣ.
ಎಲ್ಲ.
ಮಾಡೋಣಲತ್ರ ಎಲ್ಲಾರು ಕೂಡಿ ಭಾರಿ ಆಕೈತೆ.
ಏ ಮೊದಲು.
ನೀವೊಂದು ಒಪ್ಸ್ಕೊ, ನಾವೊಂದು ಒಪ್ಸ್ಕೊತಾನ, ಇವ್ರೊಂದು ಒಪ್ಸ್ಕೊತಾರ.
ಎಲ್ಲರೂ.
ಗೋರ್ಯಾಗ ಏನೈತಿ, ಅವಂಗೂ ಪಗಾರ ಬರೈತಿ, ಅವಂಗೂ ಒಂದು ಕೊಡೋನು, ಎಲ್ಲಾರು ಒಂದು ಕೊಡೋನ್ ತಗೋ.
ಆಯ್ತು.
ಏನ್ ದಂಡಪುರ ಸಾವ್ಕಾರದ ಸಾವ್ಕಾರ ಒಂದು ಒಪ್ಸುನು, ಶಿವಾಜಿಗೆ ಒಂದು ಒಪ್ಸುನು, ಹಿಂಗೆ ಎಲ್ಲರಿಗೂ ಒಂದೊಂದು ಒಪ್ಪಿಸಿ ಭಾರಿ ಮಾಡ್ನು. ಅಂದ್ರೆ ಮರ
ಹಾ
ನಡೀತ್ರಿ.
ಎಲ್ಲರಿಗೂ ಒಂದೊಂದು ಒಪ್ಸ್ಕೊನು. ಯಾರು ಪಾಪ ಏಟಾಟ್ ಕೊಡ್ತಾರ ಕೂಲಿ ಯಾನ ಒಂದು ಇದನ್ನ ಮಾಡಿ ನಾಳೆ 4 ಗಂಟೆಗೆ ಒಟ್ಟು ಮೀಟಿಂಗ್ ಮಾಡ್ನು, ಎಲ್ಲರೂ ಕೊಡುನು.
ಹಾ ಮತ್ತೆ
ಒಟ್ಟು ಯಾವ್ದೈತೆ ತಗದ ಏದೈತೆ ಅನ್ನಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಒಟ್ಟು ನಾಳೆ ಬರ್ರಿ.
ಆಯ್ತು.
ಒಟ್ಟು ಬರ್ತೇವೆ,
ಲೋಕಲ್ ಇದ್ದವ್ರು ಎಲ್ಲರೂ ಒಟ್ಟು ಮಿಸ್ ಮಾಡ್ಬೇಡ.
ಒಟ್ಟು ಮಾಡ್ನು, ಒಟ್ಟು ಬರ್ತೇವೆ, ಒಟ್ಟು ಮಾಡ್ನು,
ಏ ಮಾಡೋನು ಒಟ್ಟ ನಾನು.
ನಾಳೆ ಮೀಟಿಂಗ್ ಮಾಡೋದಾಯ್ತು.
ಈಗಂತೂ ಎಲ್ಲ ಫಿಕ್ಸ್ ಆಗೈತೆ. ನಾಳೆ ಮೀಟಿಂಗ್ ಮಾಡೋದಂತೂ ಫಿಕ್ಸ್ ಆಗೈತೆ.
ರಿಜಿಸ್ಟರ್ ಎಲ್ಲ ಹೆಂಗ್ ಮಾಡೋದು?
4 ಗಂಟೆಗೆ ಬಾ ಅಂತ ಹೇಳೈತಿ. ಅವ ಮಾರುತಿ ಪಡ್ದಾಳ್ಯಾಗ ಮತ್ತು ಉಮೇಶ್ ಸುತ್ತಾರ್ಗ ನಾ ಫೋನ್ ಹಚ್ಚಿ ಹೇಳ್ತಾನೆ. ಅವ್ರಿಗೆ ರಿಜಿಸ್ಟರ್ ಆತ ನಂಬ ಯಾರ್ಯಾರ ಹೆಸರ್ದಾವತ್ನೆಲ್ಲ ಲಿಸ್ಟ್ ತಕೊಂಬಾ ಅಂತೇಳಿ ಅವ್ನು ಫೋನ್ ಹಚ್ತಾನೆ ಈಗ ಮಾರುತಿಗೆ.
ಫೋನ್ ಈ ಸದ್ಯ ಫೋನ್ ಹಚ್ಚ್ರಿ, ಫೋನ್ ಹಚ್ಚಿ ಕ್ಲಿಯರ್ ಮಾಡ್ಕೊರ್ಲ.
ಏ ಹಚ್ಚತನಗಪ್ಪ.
ಒಟ್ಟು ಮಾಡ್ನು.
ನಾಳೆ ಹೋಗಿ ಮತ್ತೆ ಇದನ್ನ ತಗೊಂಡ್ಬರ್ಲ ಅವ್ರಿಗೆ.
ಹಲೋ ಮಾರುತಿ, ನಾಳೆ ಒಟ್ಟ ಸಾಲಿಗೆ ಹೋಗು, ಹೋಗಿ ರಿಜಿಸ್ಟರ್ದಾಗ ಯಾರ್ಯಾರ ಹೆಸರ್ದಾವಲ್ಲ ಅದನ್ನ ಹೋಗಿ ಅರಪಲ್ಲಿ ಸರ್ ಫೋನ್ ಹಚ್ಚಿ ಹೇಳ್ತೇನೆ ನಾ ಬಿ. ನೀವೇ ಮತ್ತು ಉಮೇಶ್ ಹೋಗ್ರಿ, ಹೋಗಿ ಅದೊಂದು ಜರ ಲಿಸ್ಟ್ ತೆಗೆದು ಕೊಡ್ರಿ ಸರ. ನಾವು ಹಿಂಗೆ ಫಂಕ್ಷನ್ ಮಾಡವ್ರದೇವ್ರಿ, get together function.
Get together function.
Function ಮಾಡವ್ರದೇವು. ಅದಕ್ಕೆ ನೀವು ಏನು ಮಾಡ್ರಿ?
ಗುರುವಂದನೆ ಕಾರ್ಯಕ್ರಮ ಮಾಡೋರ್ದೇವು.
ಬರ್ರಿ, ಅದಕ್ಕೆ ಹೋಗಿ ಆ ಲಿಸ್ಟ್ ತಕೊಂಡ್ ಬರ್ರಿ. ನಾಳೆ 4 ಗಂಟೆಗೆ ಮೀಟಿಂಗ್ ಐತಿ, ಎಲ್ಲರೂ ಇಲ್ಲಿ ಬರ್ರಿ ಕಬಡ್ಡಿ ಗ್ರೌಂಡ್ಕ. ಎಲ್ಲರೂ ಕೂಡುನು ಮತ್ತು ಡಿಸ್ಕಷನ್ ಮಾಡಿ ಮಾತಾಡಿ ಏನೇನು ಫೈನಲ್ ಮಾಡೋಣ ಮಾಡೋಣ್ರಿ ಒಟ್ಟು.
ಒಟ್ಟು ಮಾಡೋರ್ದೇವು.
ಸರ್, ಗುರುವಂದನ ಕಾರ್ಯಕ್ರಮ ಇದೆ ಸರ್, ಹೋದ್ರಿ.
ಹೌದು.
ನಮ್ಮದು.
ಎಂದ ಇಟ್ಕೊಂಡ್ರಿ?
ಅಕ್ಟೋಬರ್ 25 ಸರ್.
ಇದೇ ತಿಂಗಳ ಅಕ್ಟೋಬರ್ 25 ಇಟ್ಕೊಂಡ್ರಿ.
ರಿಜಿಸ್ಟರ್ ಬೇಕು ಸರ್, 2003ರಿಂದ 2005 ಸರ್.
ಹೌದು.
ನಮ್ಮ ಹುಡುಗರು ಲಿಸ್ಟ್ ಬೇಕು.
ಹೌದು, ರಿಜಿಸ್ಟರ್ ಬೇಕಾಗಿದೆ ನಿಮ್ಗೆ? ಯಾವ ಬ್ಯಾಚ್ ಬೇಕಾಗಿದೆ ನಿಮ್ಗೆ?
2002, 2005.
2002 ಮತ್ತು 2005. ಹೌದು. ರಾಜು, ರಾಜು ಮನೆಗೆ ಸ್ವಲ್ಪ ಬರ್ರಿ ಇಲ್ಲಿ, ಸ್ವಲ್ಪ ರಿಜಿಸ್ಟರ್ ಒಂದು ಸ್ವಲ್ಪ ತೆಗೆದು ತೋರಿಸ್ರಿ ಒಂದು ಸ್ವಲ್ಪ ಬರ್ರಿ.
ಓಕೆ ಸರ್, ಬನ್ನಿ.
ರಾಜು,
ಉಮೇಶ್, ಯಾವ ಬೇಕು ನಿಮ್ಗೆ? ಯಾವ?
2002, 2005.
2002, 5ರಾಗ.
2005.
ಏಳ್ತಕ್ಕೆ 2002.
ಎರಡು, ಎರಡು.
ಎರಡು ಬ್ಯಾಚ್. ದಿಲೀಪ್ ಗೋಪಾಲ್ ತುಳಸಿಗೇರಿ.
ಹಾಂ ಸರ್, ಇದು ನಮ್ಮ ಬ್ಯಾಚ್ ಸರ್.
ಗಣಪತಿ ಶ್ರೀಕಾಂತ್ ಕಾಂಬ್ಳೆ.
ಹಾಂ ಸರ್.
ನಿಮ್ಮ ಬ್ಯಾಚ್ ಅಲ್ರಿ?
ಇಲ್ಲ, ನಮ್ಮ ಬ್ಯಾಚ್ ಸರ್ ಇವರು.
ಹಾಂ, ಕಲ್ಪನಾ ಕುರ್ನೆ, ಆಮೇಲೆ ಮಹಾವೀರ್ ಹರ್ಕಿ.
ಹಾಂ ಸರ್, ನಮ್ಮ ಬ್ಯಾಚ್ ಇಲ್ಲ ಸರ್.
ನಿಮ್ಮ ಬ್ಯಾಚ್ ಅಲ್ರಿ? ಅಶೋಕ್ ಗಣಿ.
ಹಾಂ ಸರ್,
ನಿಮ್ಮ ಬ್ಯಾಚ್ ಅಲ್ರಿ?
ನಮ್ಮ ಬ್ಯಾಚ್ ಸರ್.
ಹಾಂ, ಪ್ರತಿಭಾ ಶಿವರಾಯ್ ದೇಸಾಯಿ. ಮುಂದೆ ಪ್ರಿಯಾಂಕಾ ಕೋಳಿಗುಡ್ಡೆ.
ಹಾಂ ಸರ್, ನಮ್ಮ ಬ್ಯಾಚ್ ರೀ.
ನಿಮ್ಮ ಬ್ಯಾಚ್ ಅಲ್ರಿ?
ಹೌದು.
ಹಾಂ ಸರ್.